ಹಾಯ್ ಫ್ರೆಂಡ್ಸ್, ಇವಾಗ ಆರೋಗ್ಯಕರವಾದ ಮಾಲ್ಟ್ ಹೇಗೆ ಮಾಡೋದಂತ ನೋಡೋಣ. ಇದು ಮೂವತ್ತು ಕಾಳುಗಳಿಂದ ಮಾಡಿರೋದು ಮಾಲ್ಟ್. ಇದು ಇದು ಆನ್ಲೈನಲ್ಲೂ ಸಿಗುತ್ತೆ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ. ಒಂದು ಗ್ಲಾಸ್ ನೀರು ತಗೊಂಡು ಕುದಿಯೋಕ್ಕೆ ಕುದಿಯೋಕ್ಕೆ ಬಿಡಬೇಕು. ಆಮೇಲೆ ಒಂದು ಗ್ಲಾಸಲ್ಲಿ ಎರಡು ಸ್ಪೂನು ಪೌಡ್ರ್ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕಿ ಗಂಟು ಇಲ್ಲದೆ ಇರೋಂಗೆ ಕಲಿಸ್ಕೋಬೇಕು. ಅದನ್ನು ನೀಟಾಗಿ ಗಂಟು ಇಲ್ಲದೆ ಇರೋಂಗೆ ಕಲಿಸ್ಕೊಂಡು ಇಷ್ಟು ಕನ್ಸಿಸ್ಟೆನ್ಸಿ ಬರಬೇಕು. ಬಂದಮೇಲೆ ಅದು ಕುದೀತಾ ಇರೋ ನೀರಿಗೆ ಇದನ್ನು ಹಾಕಿ ಕಲ್ ಇದನ್ನು ಕಲಿಸ್ತಾ ಇರಬೇಕು. ಕಲಸಿ ಆಮೇಲೆ ಐದು ನಿಮಿಷದ್ದು ಐದು ನಿಮಿಷ ತನಕ ಕುದಿಸ್ಬೇಕು. ಈ ಪೌಡರ್ ನಿಮಗೇನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ತುಂಬ ಒಳ್ಳೆಯದು ಇದು ಹೆಲ್ತಿಗೆ, ಹೆಲ್ತ್ ಬೆನಿಫಿಟ್ ತುಂಬ ಇದೆ ಇದ್ರೊಳಗೆ. ಎರಡು ಸ್ಪೂನ್ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿ ಕಲಿಸ್ಕೊಂಡು ಆಮೇಲೆ ರೆಡಿಯಾಗಿದೆ ಇದು. ಹೆಲ್ದಿಕರವಾದ ಮಾಲ್ಟ್ ರೆಡಿಯಾಗಿದೆ. ಇದು ಮಕ್ಳಿಗೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬೇಕಿದ್ದರೆ ಉಪ್ಪು ಹಾಕೊಂಡು ಮಾಡ್ಕೋಬೋದು. Thank you for watching my video. Thank.